ಎಲ್ಲರಿಗೂ ನಮಸ್ಕಾರ, ನಾನು ನಿಸರ್ಗ, ಇದು ವಿಶ್ವವಾಣಿ ಪ್ರಾಪರ್ಟಿ. ಇಂದು ನಾವು ಒಂದು ಅತ್ಯಂತ ಗೊಂದಲ ಮತ್ತು ಖರೀದಿದಾರರಿಗೆ ಬಹುಮುಖ್ಯವಾದ ವಿಷಯದ ಒಂದರ ಬಗ್ಗೆ ಮಾತನಾಡೋಣ. ಗ್ರಾಮ ಠಾಣಾ ಸೈಟ್ ಅಂದ್ರೇನು, ಅದು ಖರೀದಿಸಬೇಕಾ ಬೇಡವಾ ಅನ್ನೋದನ್ನ ಇಂದು ನೋಡೋಣ. ನೀವು ನೋಡಿರಬಹುದು, ಬೆಂಗಳೂರಿನ ಸುತ್ತಮುತ್ತಲಿನ ಸೈಟ್ಗಳ ಬಹುತೇಕ ಜಾಹೀರಾತುಗಳಲ್ಲಿ ಗ್ರಾಮ ಠಾಣಾ ಸೈಟ್ ಮಾರಾಟಕ್ಕಿದೆ, ರೆಡಿ ಫಾರ್ ರಿಜಿಸ್ಟರ್ ಸೈಟ್ ಅಂತ ಬರ್ದಿರುತ್ತೆ. ಆದರೆ ಇದರ ಅರ್ಥವೇನು ಗೊತ್ತಾ? ಹಾಗಾದ್ರೆ ಬನ್ನಿ ಇದರ ಸಂಪೂರ್ಣ ವಿವರವನ್ನ ಇವತ್ತು ನೋಡೋಣ. ಮೊದಲಿಗೆ ಗ್ರಾಮ ಠಾಣಾ ಅಂದ್ರೇನು? ಗ್ರಾಮ ಠಾಣಾ ಅಂದ್ರೆ ಗ್ರಾಮದ ಸರಹದ್ದಿನೊಳಗೆ ಬರುವ ಸರ್ಕಾರದಿಂದ ಮಾನ್ಯತೆ ಪಡೆದ ಗ್ರಾಮದ ಸ್ಥಳ ಅಥವಾ ಹಳ್ಳಿ ಪ್ರದೇಶದ ಅಧಿಕೃತ ಗಡಿಯಾಗಿದೆ. ಈ ಪ್ರದೇಶದಲ್ಲಿ ಇರುವ ಜಮೀನು ಅಥವಾ ಸೈಟ್ಗಳು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುತ್ತವೆ, ಅಂದ್ರೆ ಬಿಬಿಎಂಪಿ ಅಥವಾ ಬಿಡಿಎ ವ್ಯಾಪ್ತಿಯಲ್ಲಿ ಅಲ್ಲ. ಸಿಂಪಲ್ ಆಗಿ ಹೇಳೋದಾದ್ರೆ ಗ್ರಾಮ ಠಾಣಾ ಜಮೀನು Village Limits ಒಳಗಿನ ಮಾನ್ಯತೆ ಪ್ರದೇಶ. ಇನ್ನು ರೆವೆನ್ಯೂ ಲ್ಯಾಂಡ್ ಅಥವಾ ಮಾನ್ಯತೆ ಪಡೆಯದ ಲೇಔಟ್ ಕೂಡ ಅಲ್ಲ. ಅಂದ ಹಾಗೆ ಗ್ರಾಮ ಠಾಣಾ ಸೈಟ್ ಹೇಗೆ ಹುಟ್ಟುತ್ತೆ ಗೊತ್ತಾ? ಹಳೆ ಕಾಲದಲ್ಲಿ ಹಳ್ಳಿಯೊಳಗಿನ ಸರ್ಕಾರದ ಅಥವಾ ಖಾಸಗಿ ಭೂಮಿಯನ್ನ ಗ್ರಾಮದ ಅಸ್ತಿತ್ವಕ್ಕಾಗಿ ಠಾಣಾ ಎಂದು ಗುರುತಿಸಲಾಗ್ತಾ ಇತ್ತು. ನಂತರ ಆ ಸರಹದ್ದಿನೊಳಗಿನ ಕೆಲ ಜಮೀನುಗಳು ವಿಕಸನಗೊಂಡು ಮನೆ ಅಥವಾ ಸೈಟ್ ರೂಪದಲ್ಲಿ ಮಾರಾಟಕ್ಕೆ ಬಂದಾಗ ಅದನ್ನೇ ಗ್ರಾಮ ಠಾಣಾ ಸೈಟ್ ಅನ್ನೋದು. ಇನ್ನು ಗ್ರಾಮ ಠಾಣಾ ಸೈಟ್ ಲೀಗಲ್ಲ? ಹೌದು, ಆದರೆ ಷರತ್ತುಗಳ ಮೇಲೆ. ಗ್ರಾಮ ಠಾಣಾ ಸೈಟ್ಗಳು ಕಾನೂನುಬದ್ಧವಾಗಿರೋದು ಅದರ ದಾಖಲೆಗಳ ಮೇಲೆ ಅವಲಂಬಿತವಾಗಿರುತ್ತೆ. ಗ್ರಾಮ ಪಂಚಾಯಿತಿ ದಾಖಲೆ ಇರಬೇಕು, ಸರ್ವೆ ಸಂಖ್ಯೆ ಮತ್ತು RTC ಸ್ಪಷ್ಟವಾಗಿರಬೇಕು, ಖಾತಾ ಗ್ರಾಮ ಪಂಚಾಯತ್ನಲ್ಲಿ ದಾಖಲಾಗಿರಬೇಕು, ಕಟ್ಟಡ ತೆರಿಗೆ ಪಾವತಿಸಿದ ದಾಖಲೆ ಇರಬೇಕು. ಈ ದಾಖಲೆಗಳು ಕ್ಲಿಯರ್ ಇದ್ರೆ ಲೀಗಲ್. ಆದರೆ ಅನೇಕ ಫೇಕ್ ಗ್ರಾಮ ಠಾಣಾ ಸೈಟ್ ಕೂಡ ಇವೆ. ಅವು ಗ್ರಾಮದ ಸರಹದ್ದಿನ ಹೊರಗಿರುವ ರೆವೆನ್ಯೂ ಲ್ಯಾಂಡ್ ಆಗಿರುತ್ತೆ. ಈಗ ಗ್ರಾಮ ಠಾಣಾ ಸೈಟ್ ಖರೀದಿಸುವ ಮೊದಲು ಪರಿಶೀಲಿಸಬೇಕಾದ ದಾಖಲೆಗಳ ಬಗ್ಗೆ ಸ್ವಲ್ಪ ನೋಡೋಣ ಬನ್ನಿ. ವಿಲೇಜ್ ಮ್ಯಾಪ್ನಲ್ಲಿ ನಿಮ್ಮ ಸೈಟ್ ನಿಜವಾಗಿಯೂ ಗ್ರಾಮ ಠಾಣಾ ವ್ಯಾಪ್ತಿಯ ಒಳಗಿದೆಯೇ ನೋಡಿ. ಪಂಚಾಯತ್ ಖಾತಾ ಅಥವಾ ಪ್ರಾಪರ್ಟಿ ಟ್ಯಾಕ್ಸ್ ರೆಸಿಪ್ಟ್ ಪಡೆಯಿರಿ. RTC ತಪಾಸಣೆ ಮಾಡಿ EC clear ಇದೆಯಾ ನೋಡಿ. ಇನ್ನು Conversion ಆರ್ಡರ್ ಇದ್ರೆ ನೋಡ್ಕೊಳ್ಳಿ. ಲೇಔಟ್ಗೆ BMRDA ಅಥವಾ ಪಂಚಾಯಿತಿ ಮಾನ್ಯತೆ ಇದೆಯಾ ನೋಡಿ. ಇನ್ನು ಲೋನ್ ಮತ್ತು ರಿಜಿಸ್ಟ್ರೇಷನ್ ಬಗ್ಗೆ ನೋಡೋದಾದ್ರೆ ಗ್ರಾಮ ಠಾಣಾ ಸೈಟ್ಗಳಿಗೆ ಸಾಮಾನ್ಯವಾಗಿ ರಾಷ್ಟ್ರೀಯ ಬ್ಯಾಂಕ್ಗಳು ಲೋನ್ ಕೊಡಲ್ಲ. ಆದರೆ ಕೋಆಪರೇಟಿವ್ ಬ್ಯಾಂಕ್ಸ್ ಮತ್ತು ಪ್ರೈವೇಟ್ ಫಿನಾನ್ಸ್ ಕಂಪನಿಗಳು ಲೋನ್ ನೀಡಬಹುದು. ರಿಜಿಸ್ಟ್ರೇಷನ್ ಕಾನೂನುಬದ್ಧ, ಆದರೆ ಭವಿಷ್ಯದ ಅಭಿವೃದ್ಧಿಗೆ ನಿರ್ಬಂಧಗಳು ಇರಬಹುದು. ಹಾಗಾದ್ರೆ ಗ್ರಾಮ ಠಾಣಾ ಸೈಟ್ ಖರೀದಿಸಬೇಕಾ ಬೇಡವಾ? ದಾಖಲೆಗಳು ಕ್ಲಿಯರ್ ಇದ್ರೆ, ಸೈಟ್ ನಿಜವಾಗಿಯೂ ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿ ಇದ್ರೆ ಮತ್ತು ಗ್ರಾಮ ಪಂಚಾಯಿತಿ ತೆರಿಗೆ ಪಾವತಿ ದಾಖಲೆ ಇದ್ರೆ ಖಂಡಿತವಾಗಿ ಖರೀದಿಸಬಹುದು. ಆದರೆ ದಾಖಲೆ ಸ್ಪಷ್ಟವಾಗಿಲ್ಲ ಅಂದ್ರೆ ತಪ್ಪದೇ ಲಾಯರ್ ಅಥವಾ ಡಾಕ್ಯುಮೆಂಟ್ ಎಕ್ಸ್ಪರ್ಟ್ನಿಂದ ಪರಿಶೀಲನೆ ಮಾಡಿಸಿ.
ಒಟ್ಟಾರೆಯಾಗಿ ಗ್ರಾಮ ಠಾಣಾ ಸೈಟ್ ಹಳ್ಳಿಯೊಳಗಿನ ಲೀಗಲ್ ಭೂಮಿ ಆದರೆ ರೆವೆನ್ಯೂ ಸೈಟ್ ಅಲ್ಲ. ಖರೀದಿಗೆ ಮುಂಚೆ ಡಾಕ್ಯುಮೆಂಟ್ ಚೆಕ್ ಮಾಡಿದ್ರೆ ನಿಮ್ಮ ಹೂಡಿಕೆ ಸುರಕ್ಷಿತವಾಗಿರುತ್ತೆ. ನಿಮಗೆ ಈ ಮಾಹಿತಿ ಉಪಯುಕ್ತ ಅನಿಸಿದ್ರೆ ವಿಡಿಯೋ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹೆಚ್ಚಿನ ಮಾರ್ಗದರ್ಶನಕ್ಕಾಗಿ ವಿಶ್ವವಾಣಿ ಪ್ರಾಪರ್ಟಿಯನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.